ಸುತ್ತ ಈ ಮಾವ ಬಂದಾಗೋ ಸಲುವಾಗಿ ಏನು ನೀವು ಇವತ್ತ ಹೋರಾಟ ಮಾಡಿದಿರಿ, ಇವತ್ತೇನು ನೀವು ಮೆರವಣಿಗೆ ಮುಖಾಂತರ ಬಂದಿದ್ರಿ, ಎಲ್ಲ ನನ್ನ ಶಾಲೆ ಮಕ್ಕಳು, ಇದು ನನ್ನ ಮ- ಗುರುಗಳಾದಂತ ಆನಂದ ದೇವರು, ವ- ನಮ್ಮ ಕೃಷ್ಣಾನಂದ ಸ್ವಾಮೀಜಿಗಳು ಅವ್ರ ಪಾದಕ್ಕೆ ನಮಸ್ಕರಿಸುತ್ತಾ ಇವತ್ತು ಏನು ನೀವು ಇದನ್ನ ಮಾಡಿರಿ, ಇದು ಬಹಳ ಒಳ್ಳೆ ಕೆಲಸ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ಉಳಗಾಲಿಲ್ಲ. ಯಾ ಇದು ಬಹಳ ಹೆಚ್ಚಾಗೈತಿ. ಇದರಿಂದ ಸಣ್ಣ ಸಣ್ಣ ಹುಡುಗರು ಸತ್ತೋಗ್ಲಾಗತ್ತಾವ, ದೊಡ್ಡವರು ಸಾಯ್ಲಾಕತ್ತಾರ. ಮನ್ಯಾಗವ್ರ ಹೆಂಡ್ರು ಮಕ್ಕಳು ಅವ್ರ ತಾಯಿ ತಂದಿದವ್ರಿಗೆ ಏನೋ ಅದ್ರದ್ದು ಅರ್ಥ ಇಲ್ಲ. ಆದ ಕಾರಣ ಇದೇನು ಹೋರಾಟ ನಡೆಸಿದ್ರಿ, ಇದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಐತಿ. ಮತ್ತೆ ಇನ್ನೂ ಮುಂದಿನ ಇದಕ್ಕೆ ಬಂದ್ ಆಗ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ನೀವು ಪೂರ್ವ ಸಭೆ ಕರೀರಿ, ಅದಕ್ಕೂ ನಾವು ಬರ್ತೀವಿ, ನಮ್ಮ ಸಲಹೆ ಸೂಚನೆಗಳು ನೀಡ್ತೀವಿ. ಇದನ್ನ ಬಂದ್ ಮಾಡ್ಲಕ್ಕ ಮತ್ತೊಂದು ದೊಡ್ಡ ಪ್ರಮಾಣ ಮೆರವಣಿಗೆ ಮಾಡು ಅಂತ ಹೇಳಿ ನಾನು ಎರಡು ಮಾತು.
ಮಾವಾ ಅಳಿಸಿ ಜಮಖಂಡಿ ಉಳಿಸಿ ಈ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪೂಜ್ಯರಿಗೆ, ರುದ್ರಾವಧೂತ ಮಠದ ಪೂಜ್ಯರಿಗೆ, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ನಗರಸಭೆ ಅಧ್ಯಕ್ಷರಿಗೆ, ಎಲ್ಲ ಸಂಘಟನಾಗಾರರೇ, ರೈತ ಮುಖಂಡರೇ, ಪತ್ರಿಕಾ ಮಾಧ್ಯಮದವರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ನಮ್ಮ ಜಮಖಂಡಿ ನಗರ ಅಂತಂದ್ರ ಭಕ್ತಿ ಪರಂಪರೆಯ ನಗರ. ಒಂದು ಇಡೀ ಎಲ್ಲ ಜಿಲ್ಲೆಯವರು ನಮ್ಮ ಜಮಖಂಡಿಗೆ ಏನಂತ ಕರೀತಾರ ಅಂದ್ರ ಆಧ್ಯಾತ್ಮದ ತವರು ಭೂಮಿ ಯಾವ್ದಾದ್ರು ಇದ್ರ ಅದು ನಮ್ಮ ಜಮಖಂಡಿ ನಗರ ಅಂತ ತಿಳ್ಕೊಂಡು ಎಲ್ಲರೂ ಕೂಗಿ ಹೇಳತ್ತಾರ. ಆದ್ರೆ ಇಂಥ ಊರಿನೊಳಗ ಈಗ ಹೆಂಗ ನಿರ್ಮಾಣ ಆಗಕತ್ತದಂದ್ರ ದುಶ್ಚಟ ಎಲ್ಲಿ ನೋಡಿದಲ್ಲೆಲ್ಲ ದುಶ್ಚಟ ಮಾಡುವಂತವರ ಸಂಖ್ಯೆ ಇವತ್ತಿನ ದಿವಸ ನಮ್ಮ ಜಮಖಂಡಿ ಒಳಗ ಬಹಳ ಆಗ್ಯದ. ಅದಕ್ಕ ಯಾರು ಈ ಕರ್ನಾಟಕ ನಮ್ಮ ಸರ್ಕಾರ ಕಾನೂನು ಎಲ್ಲವೂ ಸಹಿತ ಈ ಮಾವಾ ಮುಕ್ತವನ್ನು ಮಾಡಿದೆ. ಆದರೆ ಒಳಗಿಂದೊಳಗಿದು ಎಲ್ಲಿ ಬರಕತ್ತದ ಎಲ್ಲಿ ಹೊಂಟದ ಅನ್ನೋದ ಗೊತ್ತಾಗವಲ್ದ. ಅದರ ಸಲುವಾಗಿ ನಾ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲಿದು ತಯಾರಾಗಕತ್ತದ ಎಲ್ಲಿದು ಹೊಂಟದ ಅನ್ನೋದು ನೀವೆಲ್ಲರೂ ಕೂಡ ಅವಲೋಕನೆ ಮಾಡಿಕೊಂಡು ಯಾರು ಇದನ್ನ ತಯಾರು ಮಾಡುತ್ತೀರಲ್ಲ, ನಿಮಗೇನಾದ್ರೂ ಮನುಷ್ಯನೊಳಗೆ ಏನಾದ್ರೂ ಒಂದು ತಯಾರು ಮಾಡುವಂತ ಗುಣ ನಿಮ್ಮೊಳಗೆ ಇತ್ತಂದ್ರ ದಯವಿಟ್ಟು ನಿಮ್ಮ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ, ಯಾರು ಕೂಡ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಿಮಗ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ನೀವೆಲ್ಲ ಮಾಡ್ತೀರಿ, ಆದ್ರ ಅವ್ರ ಮನಿ ಒಳಗ ಅವು ತಿಂದು ಕ್ಯಾನ್ಸರ್ ಬರಾಕತ್ತಾವ. ಎಷ್ಟೋ ಜನ ಸಣ್ಣ ಸಣ್ಣ ವಯಸ್ಸಿನೊಳಗ ಕ್ಯಾನ್ಸರ್ ಬಂದು ಇವತ್ತು ರೋಗ ಪೀಡಿತರಾಗಿ ಇವತ್ತಿನ ದಿವಸ ಊಟ ಮಾಡ್ಲಾರ ಬರ್ಲಾರ್ದ ಪರಿಸ್ಥಿತಿ ಇವತ್ತಿನ ಮಕ್ಕಳಿಗೆ ಯುವ ಸಮಾಜಕ್ಕೆ ಬರ್ತಾ ಇದೆ. ಅದರ ಸಲುವಾಗಿ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ಇನ್ನೊಂದು ಮನೆಯ ಹಾಳು ಮಾಡುವಂತ ಕೆಲಸವನ್ನು ಯಾರು ಕೂಡ ಮಾಡಕ್ ಹೋಗ್ಬಾರ್ದು. ಇದನ್ನ ಏನ್ ಮಾಡ್ತಿರಲ್ಲ ಮಾವ, ಎಲ್ಲ ನೀವೆಲ್ಲ ನಮ್ಮ ಜಮಖಂಡಿಯವರೇ, ನೀವೇನಾದ್ರೂ ಮಾಡ್ತಿದ್ರ ನಿಮ್ಗೆ ಹೇಳೋದಿಟ್ಟ ಯಾರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಜಮಖಂಡಿ ಒಳಗ ಮಾವ ಮುಕ್ತ, ಬರೀ ಮಾವ ಅಟ್ಟ ಅಲ್ಲ, ಯಾವ ದುಶ್ಚಟ ಅಂದ್ರೆ ಚಟನ ಹೋ, ಕುಡಿದು ಅನ್ನೋ ಚಟನ, ಯಾವುದೋ ಒಂದು ಇದು ಇರಲ್ಲ, ತಂಬಾಕ್ ತಿನ್ನೋದು, ಈ ಏನು ವಿಮಲ ತಿನ್ನೋದು, ಏನೋ ಇವು ತಿಂದ ಎಲ್ಲ ಚಟನ, ಬರೀ ಮಾವ ಒಂದ್ ಅಟ್ಟ ಅಲ್ಲ, ಎಲ್ಲ ಇವು ಚಟ ದೂರ ಮಾಡ್ರಿ. ಆದ್ರೆ ಮಾವ ಅಂತಕ್ಕಂಥದ್ದು ಅತಿ ರೇಟ್ ಆಗ್ಯದ ನಮ್ಮ ಜಮಖಂಡಿ ಒಳಗ, ಅದನ್ನು ಕೂಡ ನಿಲ್ಲಿಸುವಂತ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡ್ಬೇಕಂತ ತಿಳ್ಕೊಂಡು ನಾನು ಭಾವಿಸ್ಕೊಳ್ತೇನೆ. ನಾ ಹೇಳುತ್ತೇನೆ, ಮುಂದೊಂದು ದಿನ ಎಲ್ಲ ಅದಕ್ಕೆ ನಮ್ಮ ರೈತ ಮುಖಂಡರು ಹೇಳಿದ್ರು ಸ್ವಾಮಿಗಳು ಇದಕ್ಕೆ ನಿಂತ್ಕೋಬೇಕಂತ. ಮುಂದೆ ಜನವರಿ ತಿಂಗಳದಿಂದ ನಮ್ಮ ಜಮಖಂಡಿಯಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿ ಒಂದು ಹಳ್ಳಿ ಹಳ್ಳಿಗಳಿಗೆ ಜೋಳಿಗೆ ಹಿಡ್ಕೊಂಡು ವ್ಯಸನ ಮುಕ್ತ ದುಶ್ಚಟಗಳ ದೀಕ್ಷೆ, ಸದ್ಗುಣಗಳ ದೀಕ್ಷೆ ಅನ್ನುವಂಥ ಕಾರ್ಯಕ್ರಮ ನಮ್ಮ ಒಳ್ಳೆ ಮಠದ ಪರವಾಗಿ ಜನವರಿ ತಿಂಗಳಿಂದ ಪ್ರತಿ ಹಳ್ಳಿ ಹಳ್ಳಿ ಒಳಗ ನಾವು ಮಾಡೋರಿದ್ದೇವೆ. ಜಮಖಂಡಿ ಒಳಗೂ ನಾವು ಮಾಡಿದ್ದೇವೆ, ಎಲ್ಲರೂ ಸಹಿತ ನೀವೆಲ್ಲ ನೋಡಿದ್ದೀರ. ಪ್ರತಿ ಓಣಿ ಓಣಿಗಳಿಗೆ ಅಡ್ಡಾಡಿ ದುಶ್ಚಟವನ್ನು ಬಿಡಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಎಲ್ಲ ಸುಧಾರಣೆ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಆದ್ರೆ ಭಗವಂತ ನಮಗೆ ಎಷ್ಟು ರಟ್ಟೆಯೊಳಗೆ ಎಷ್ಟು ಶಕ್ತಿ ಕೊಟ್ಟನಲ್ಲ ಅಷ್ಟು ದುಶ್ಚಟ ಮುಕ್ತ ನಮ್ಮ ಜಮಖಂಡಿ ತಾಲೂಕನ್ನು ಮಾಡುವಂತ ಸತ್ಯ ಸಂಕಲ್ಪವನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತೇಳಿ ಅದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಸದಾಕಾಲ ಕೊಡ್ರಿ. ಇದನ್ನ ಮುಕ್ತ ಮಾಡಿದ್ರೆ ಚಲೋ ಆತ್, ಮಾವ ಬಿಟ್ರ. ಆದ್ರೆ ಇದನ್ನ ಮುಂದೆ ಹಿಂಗ ನಡೆದ್ರೆ ನಮ್ಮ ಎಲ್ಲ ನಮ್ಮ ಸಂಘಟನೆಗಾರ ಕರ್ಕೊಂಡು ಇನ್ನೂ ಮತ್ತೆ ದೊಡ್ಡ ಪ್ರಮಾಣದೊಳಗೆ ನಾವು ಇದನ್ನ ಪ್ರತಿಭಟನೆ ಮಾಡೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಸಹಿತ ಹೇಳಕ್ ಇಚ್ಛಾ ಪಡ್ತೇನೆ ಅಂತಕ್ಕಂಥ ಮಾತೇ ನಾನು ಒಂದು ಮಾತಿಗೆ ವಿರಾಮ.